Hi friends, welcome back to my channel. Friends, ಇವತ್ತೊಂದು ಚಿಕ್ಕ ವಿಡಿಯೋ, ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ಗೃಹಿಣಿಯರಿಗೆ. ಅಕ್ಕಿಯಲ್ಲಿ ಹುಳ ಆದರೆ ಏನನ್ನು ಮಾಡಬೇಕು ಅನ್ನೋದನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ನಾನೇ ತುಂಬ ಸರಿ ತುಂಬ ವ್ಲಾಗ್ಸಲ್ಲಿ ಕೇಳಿದ್ದೆ, ತುಂಬ ಹುಳ ಆಗ್ತಿದೆ ಅಕ್ಕಿಲಿ, ಏನು ಮಾಡಬೇಕು ಅಂತ. ಮನೆಯಲ್ಲಿ ತುಂಬ ಅಕ್ಕಿ ಇದ್ದಾಗ ಯಾವ ರೀತಿ ನಾವು ಸ್ಟೋರ್ ಮಾಡೋದನ್ನು ನಾನಿವತ್ತು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ತಿಳಿಸಿ ಕೊಡ್ತಾಯಿದ್ದೀನಿ.
ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ,
ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಈಗ ಅಕ್ಕಿನೆಲ್ಲ ನಾನು ಫಸ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮನೆ ಅಕ್ಕಿ ಅಂದರೆ ಗದ್ದೆ ಅಕ್ಕಿ ಅಂತಾರಲ್ಲ ಅದು. ಇವನ್ನ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಇವನ್ನ ಕ್ಲೀನ್ ಮಾಡಿದ ಮೇಲೆ ಡಬ್ಬಿಗೆಲ್ಲ ಹಾಕಿಡ್ತೇವಲ್ಲ, ಆ ಟೈಮಲ್ಲಿ
ಯಾವ್ಯಾವ ವಸ್ತುಗಳನ್ನು ಹಾಕಿಟ್ರೆ ಹುಳ ಆಗಲ್ಲ ಅನ್ನೋದನ್ನು ತಿಳಿಸಿ ಕೊಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಕ್ಲೀನ್ ಮಾಡಿದ ಅಕ್ಕಿಗೆ ನಾನು ನೋಡ್ಬೋದು, ಫಸ್ಟು ಟೈಮು ಹಾಕಿಟ್ಟಿದ್ದೆ ನಾನು. ಅದು ರಿಸಲ್ಟ್ ಬಂದಮೇಲೆ ನಾನು ಈ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ. ಒಬ್ಬೊಬ್ಬರು ಬರೀ ಪಲಾವ್ ಎಲೆ ಹಾಕಿರ್ತಾರೆ, ಚಕ್ಕೆ ಹಾಕಿರ್ತಾರೆ. ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕಿಟ್ಟರೆ ಇನ್ನೂ ಬೆಸ್ಟು ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಚಕ್ಕೆ, ಲವಂಗ, ಪಲಾವ್ ಎಲೆ, ಬೆಳ್ಳುಳ್ಳಿ ಎಸಳುಗಳನ್ನೆಲ್ಲ ಹಾಕಿಟ್ಟಿದ್ದೆ. ಸ್ವಲ್ಪನೂ ಹುಳ ಆಗಿಲ್ಲ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಅಕ್ಕಿ ಇತ್ತು, ಅದನ್ನೂ ಕ್ಲೀನ್ ಮಾಡಿದ್ನಲ್ವ, ಹಾಗಾಗಿ ಇವತ್ತು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಸ್ವಲ್ಪ ಅಕ್ಕಿ ಹಾಕಿ ಅದಕ್ಕೆ ಇವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು, ಮತ್ತು ಸ್ವಲ್ಪ ಅಕ್ಕಿ ಹಾಕಬೇಕು. ಅಂದರೆ ಮಧ್ಯನೂ ಒಂದು ಲೇಯರಲ್ಲಿ ಈ ಥರದ ಮಸಾಲ ಪದಾರ್ಥಗಳಿದ್ದರೆ ಹುಳುಗಳು ಆಗೋದಿಲ್ಲ. ಹಾಗಾಗಿ ನೋಡಿ, ಮತ್ತೆ ಮೇಲೆ ಈ ರೀತಿ ಹಾಕಿದ್ದೀನಿ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ,
ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ತುಂಬ ದಿನದ ಹಿಂದೆಯೇ ಹೇಳಿದ್ದೆ, ಹಾಕಿಟ್ಟಿದ್ದೆ, ಹುಳ ಆಗಿರಲಿಲ್ಲ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ವ. ನೀವು ಒಂದ್ಸರಿ ಟ್ರೈ ಮಾಡಿ. ಮನೆ ಅಕ್ಕಿ ಅಂತ ಅಲ್ಲ, ಅಂಗಡೀಲಿ ತಂದಿರೋಂಥ ಅಕ್ಕಿ, ರೇಷನ್ ಅಕ್ಕಿ, ಯಾವುದೇ ಅಕ್ಕಿ ಇರಲಿ, ಕ್ಲೀನ್ ಮಾಡಿ ಈ ರೀತಿ ಹಾಕಿಟ್ರೆ ಹುಳುಗಳು ಆಗೋದಿಲ್ಲ. ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.